ಮಕ್ಳಿಗೆ ಬರೀ ಹಾಕು. ಹಿಂದೂ ನಮ್ಮ ಹಿಂದೂ ಮಕ್ಕಳೇ, ನಮ್ಮ ಎಮ್ ಎಲ್ ಎ ಮಕ್ಕಳೇ, ಎಂ ಪಿಗಳೇ ಇವತ್ತು ಮನೆಗೆ ಕುಂತಾರ. ರೋಡಿಗೆ ಬರ್ರೋ ಹೆಣ್ಮಕ್ಳು, ರೋಡಿಗೆ ಇಳಿದಾರ. ನಿಮಗೆ ಹೋಗೋದು ಬಂದದ? ಎಲೆಕ್ಷನ್ ಟೈಮಿಗೆ ಮನಿ ಮನಿ ಹೋಗ್ತೀರಿ, ಗುಡ್ಸಲ್ ಹೋಗ್ತೀರಿ, ಕಾಲು ಬೀಳ್ತೀರಿ, ನಮಸ್ಕಾರ ಮಾಡ್ತೀರಿ, ಉರು ಸೇವೆ ಮಾಡ್ತೀರಿ, ಎಲ್ಲ ಮಾಡ್ತೀರಿ. ಒಂದ್ ಹೆಣ್ಣಿಗೆ ಅವಮಾನ ಆದಾಗ ನಿಮಗೆ ರೋಡಿಗೆ ಇಳಕ್ ಆಗಲ್ಲ ಅಂದ್ರೆ ನಿಮ್ಮಂತ ನಾಲಾಯಕರಿಗೆ ನಾಯಕ ಅನ್ನೋಕ್ಕೂ ಲಾಯಕ್ಕಿಲ್ಲ. ಇವತ್ತು ನಿಮ್ಮ ಮಕ್ಕಳಿಗೆ ಟಾರ್ಗೆಟ್ ಮಾಡಿದಾಗ ನೀವು ರೋಡಿಗೆ ಬರ್ತೀರಲ್ಲ, ಅವಾಗ ನಾವು ಮನ್ಯಾಗ ಕೂಡ್ತೀವಿ ಮಕ್ಕಳೇ. ಇವತ್ತು ಯಾವುದೇ ಹೆಣ್ಣಿಗಾಗ್ಲಿ, ಯಾವುದೇ ಧರ್ಮಕ್ಕಾಗ್ಲಿ, ಯಾವುದೇ ಸಮಾಜಕ್ಕಾಗ್ಲಿ, ಯಾವುದೇ ಪಕ್ಷಕ್ಕಾಗ್ಲಿ, ನಾವಿಲ್ಲಿ ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ಅಂತ ಪಕ್ಷ ಮಾಡ್ಲತ್ತಿಲ್ಲ. ಒಂದ್ ಹೆಣ್ಣಿಗೆ ಅವಮಾನ ಆಗೈತೆ ಅಂತ ಬಂದಿರ್ತೀವಿ. ಎಲ್ಲರ ಮೈಲ ಹರಿತರ ರಕ್ತ ಒಂದೇ, ಧರ್ಮ ಎರಡೇ, ಒಂದು ಹೆಣ್ಣು ಒಂದು ಗಂಡು, ಜಾತಿ ಕೂಡ ಎರಡೇ, ಒಂದು ಹೆಣ್ಣು ಜಾತಿ ಒಂದು ಗಂಡು ಜಾತಿ. ಇಲ್ಲಿ ಪ್ರಾಣಿಗಳಿಗಿದ್ದಂತಹ ಮನುಷ್ಯತ್ವ ಮನುಷ್ಯರಿಗಿಲ್ಲ. ದಯವಿಟ್ಟು ನೋಡ್ರಿ, ಇನ್ನಾದ್ರೂ ಎಚ್ಚೆತ್ತುಕೊಳ್ರಿ. ಸಮಾಜದ ಬಾಂಧವರಲ್ಲಿಂದ ಮನವಿ, ಮುಂದಿನ ದಿನಗಳಾಗ ನೀವು ಯಾರಿಗೆ ಏನೇ ಮಾಡ್ಬೇಕಂತ ಓಟ್ ಕೊಟ್ಟು ಒಂದು ಉನ್ನತ ಸ್ಥಾನದಾಗ ಕೂಡ್ಬೇಕಂದ್ರೆ ಎಂತ ನಾಲಾಯಕರಿಗೆ ಕೂಡ್ಸ್ಬೇಕನ್ನೋದು ಯೋಚನೆ ಮಾಡಿ ನೀವು ಒಂದು ಓಟ್ಗಳನ್ನ ಹಾಕ್ರಿ. ಇವತ್ತು ಇಲ್ಲಿಗೆ ನಿಂದಲ್ಲಿ ನಿಂದ್ರಂಗಿಲ್ಲಿದು ನಿಮ್ಮ ಕೈಲೇ ಆಗಲಿ, ನೀವು ತಂದು ಸರೆಂಡರ್ ಮಾಡಿರಿ, ಸರೆಂಡರ್ ಮಾಡಿ ಇಟ್ಟಿರಿ ಆ ಅಧಿಕಾರಿ ಆ ಹುಚ್ಚಗ. ಯಾಕೆ ಮಾಡಿರ ಅಂದ್ರೆ ನಮ್ಮ ಕೈಯ ಕತ್ತು ಸಿಕ್ಕರ ಪುಡಿ ಪುಡಿ ಆಗೋತಾನಂತೇಳಿ ನೀವು ಹೈ ರೆಕಮೆಂಡ್ ಮಾಡಿ ಅವ್ನಿಗೆ ಪ್ರೊಟೆಕ್ಟ್ ಮಾಡ್ಲತ್ತೀರಿ. ನ್ಯಾಯ ಆದ ಅನ್ಯಾಯ ಆದಕ್ಕೆ ನ್ಯಾಯ ಕೊಡ್ಸ್ಲತ್ತಿಲ್ಲ ನೀವು. ಅನ್ಯಾಯ ಮಾಡುವವರಿಗೆ ಒಳಗಿಟ್ಟು ಊಟ ಮಾಡಿಸಿ ನ್ಯಾಯ ಕೊಡಿಸ್ಲತ್ತೀರಿ. ಇದು ಮೊದಲು ಬಿಡ್ರಿ, ಇದು ಎಲ್ಲಿ ತನಕ ನೀವು ಬಿಡೋದಿಲ್ಲ. ಇವತ್ತು ಗುಲ್ಬರ್ಗದಲ್ಲಿ ಆಗಿರ್ಬೋದು, ಇದು ಡೆಲ್ಲಿಗೆ ಹೋಗಿ ಮುಟ್ಟು ತನಕ ನಾವು ಸ್ಟ್ರೈಕ್ ಮಾಡೇ ಮಾಡ್ತೀವಿ. ನಾವು ಹೆಣ್ಮಕ್ಳ ಪವರ್ ಏನಂತ ತೋರಿಸಿ ತೋರಿಸ್ತೀವಿ. ಇವತ್ತು ಹೇಳಿದ್ರಿ ಯಾರೋ ಸ್ವಾಮೀಜಿಗಳು, ನೀವು ಕತ್ತಿ ಕೊಡ್ರಿ ಅಂತ ಹೇಳಿ. ನೀವು ಕತ್ತಿ ಕೊಡೋದು ಬೇಕಾಗಿಲ್ಲ, ನಾವು ಕತ್ತಿ ಹಿಡ್ಕೊಂಡಿದ್ರೆ ಝಾನ್ಸಿ ಬಾಯಿ ಲಕ್ಷ್ಮಿ ಬಾಯಿಗೂ ಮೀರಿಸ್ತೀವಿ, ಹಂಗ ವೀರವನಿತೆ ಓಬವ್ವಗೂ ಮೀರಿಸ್ತೀವಿ. ಆ ತ ಆ ತಕ್ಕಕ್ಕೆ ನೀವು ಕೊಡಬೇಡ್ರಿ. ಗಂಡಸರ ಗಂಡಸತನ ಇಟ್ಕೊಂಡು ನೀವು ಕೆಲಸ ಮಾಡ್ರಿ. ಅದನ್ನ ಬಿಟ್ಟು ಹೆಣ್ಮಕ್ಳಾಗಬೇಡ್ರಿ. ಹೆಣ್ಮಕ್ಳು ತರ ನೀವು ಕೆಲಸ ಮಾಡ್ರಿ, ಹೆಣ್ಮಕ್ಳು ಗಂಡಾಗಿ ನಿಂದಿರ್ಬೇಕಾಗ್ತಂತ ಈ ಮಾತನ್ನ ಹೇಳ್ತೀನಿ. ಜೈ ಬಸವಣ್ಣ. ಪದೇ ಅಂದ್ರೆ ಇದು ಸರ್ಕಾರಕ್ಕೆ ನೇರ ಹೊಣೆ. ಸರ್ಕಾರದ ನಿರ್ಲಕ್ಷ್ಯತನದಿಂದ ದಿನಕ್ಕೆ ದಿನಕ್ಕೆ ಮಹಿಳೆಯರ ಮೇಲೆ ಅನ್ಯಾಯ ಹೆಚ್ಚಾಗ್ತಾ ಇದೆ. ಯಾಕೆ ಸರ್ಕಾರದವ್ರು ಸುಮ್ ಕೂತಾರಂದ್ರೆ ಅನ್ಯಾಯ ಆಗ್ತಿರೋದು ಬಡವ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇದೆ ವಿನಃ ಯಾವುದೇ ರಾಜಕಾರಣಿಯ ಮಕ್ಕಳ ಮೇಲೆ ಅನ್ಯಾಯ ಆಗ್ತಾ ಇಲ್ಲ. ಎಲ್ಲಿಯವರೆಗೂ ನೀವು ಬಡವರ ಮಕ್ಕಳ ಮೇಲೆ ಅನ್ಯಾಯ ಮಾಡ್ತಿರಲ್ಲ, ಅಲ್ಲಿ ತನಕ ಯಾವ ಶಾಸಕರು, ಯಾವ ಮಿನಿಸ್ಟರ್ಗಳು, ಯಾವ ಎಂ ಎಲ್ ಎಗಳು ರೋಡಿಗೆ ಬರುವುದಿಲ್ಲ. ಅವರ ಮಕ್ಕಳಿಗೆ ಮಾಡಿದಾಗ ಮಾತ್ರ ಅನ್ಯಾಯ, ಬಡವರ ಮಕ್ಕಳಿಗೆ ಮಾಡಿದಾಗ ಮಾತ್ರ ಅದು ಅನ್ಯಾಯ ಅಲ್ಲ. ನೀವು ಆ ರೀತಿಯಾಗಿ ನೀವು ಆ ಅನ್ಯಾಯ ಬರಲ್ಲ, ಇವತ್ತು ರೋಡಿಗೆ ಬರಲ್ಲ. ಮತ್ತೆ ನೀವು ರೋಡ್ ಕೇಳಕ್ ಯಾಕೆ ಬಡವರ ಮನೆಗೆ ಬರ್ತೀರಿ? ಓಟ್ ಕೇಳಕ್ ಯಾಕೆ ಬೀದಿ ಇಳಿತೀರಿ? ಓಟ್ ಕೇಳಕ್ ನೀವು ಎಲೆಕ್ಷನ್ ಸೀಟ್ ಕೊಡ್ಲಿಕ್ಕೆ ಯಾಕೆ ನಮ್ಮ ಹತ್ರ ಭಿಕ್ಷಾ ಬೇಡ್ತೀರಿ? ನೀವು ಭಿಕ್ಷಾ ಬೇಡದ್ ಬಿಟ್ಟು ನೀವು ಒಬ್ಬರೇ ಎಂ ಎಲ್ ಎ ಆಗೋದು ಹೌದು ಗಂಡಸ ಅಂತೀನಿ. ಅದು ಬಿಟ್ಟು ಜನರಲ್ಲಿಂದ ಓಟ್ ತಗೊಂಡು ಒಂದ್ ಸೀಟೆ ಕೂತು ಅನ್ಯ M L A M P ಆಗಿ ಸಚಿವ ಸಂಪುಟ ಆಗಿ ನೀ ಅಧಿಕಾರ ಚಲಾಯಿಸ್ತೀಯಲ್ಲ, ಅದು ಅಧಿಕಾರ ಅಲ್ಲ. ನಿಮಗೆ ಅಧಿಕಾರ ಯೂಸ್ ಮಾಡ್ಕೊಳಕ್ ಬರ್ತಾ ಇಲ್ಲ. ಇವತ್ತಿನ ದಿನ ಅಧಿಕಾರ ಕೊಟ್ಟಾರ ಬಾಬಾ ಸಾಹೇಬ್ ಅಂಬೇಡ್ಕರ್, ಚಲೋ ಹೇಳ್ಕೊಟ್ಟಾರ, ಎಲ್ಲರಿಗೂ ಒಂದೇ ರೀತಿ ನೋಡ್ಬೇಕು, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಲಾರ್ದಂಗೆ ಶಿಕ್ಷೆ ತಡಿಬೇಕು ಅಂತ ಹೇಳ್ತಾರ. ಆದ್ರೆ ನೀವು ಯಾವುದು ಮಾಡ್ಲತ್ತಿಲ್ಲ. ಇವತ್ತಿನ ದಿನ ಎಲ್ಲಾ ಶಾಸಕರು ಬಳಿ ಶಾಸ್ತ್ರ ಮಾಡ್ತಾ ಇದ್ದಿರ್ಬೇಕು, ಮನ್ಯಾಗ ಬಳಿ ಹಾಕೊಂಡ್ ಕೂತಾರ ಅವರು. ಹೆಣ್ಮಕ್ಳು ಗಂಡಸರಾಗ ರೋಡಿಗೆ ಇಳ್ದೀವಿ, ಶಾಸಕರು ಬಳಿ ಹಾಕೊಂಡು ಮನೆ ಕೂತು ಎಂಜಾಯ್ ಮಾಡ್ಲಿತ್ತಾರ ಅವರು. ಮಕ್ಕಳ, ನೀವು ಬಳಿ ಹಾಕೊಂಡು ಆಟ ಆಡಬೇಡ್ರಿ, ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ರಿ. ಇವತ್ತು ಹೆಣ್ಣಿಗೆ ಅನ್ಯಾಯ ಆಗ್ಯದ. ನಿನ್ನ ತಾಯಿ ಕೂಡ ಒಂದು ಹೆಣ್ಣು, ನಿನ್ನ ಮಡದಿ ಕೂಡ ಒಂದು ಹೆಣ್ಣು, ನಿನ್ನ ಮಗಳು ಕೂಡ ಒಂದು ಹೆಣ್ಣು. ಬಡವ್ರ ಮಕ್ಕಳಿಗೆ ಅನ್ಯಾಯ ಆದಾಗ ನೀ ಧ್ವನಿ ಎತ್ತಲಿಲ್ಲ, ನಿನ್ನ ಅಧಿಕಾರ ದರ್ಪ ತೋರಿಸ್ಲಿಲ್ಲ ಅಂದ್ರ ನಿನ್ನ ಕುಂತಿರೋ ಚೇರಿಗೆ ಯಾವ ಬೆಲೆನೂ ಇರಲ್ಲ. ಯಾರು ನಿನಗ ಆ ಸೀಟ್ ಕೊಟ್ಟಿರ್ತಾರ ಅವರೇ ಒದ್ದು ನಿನಗ ಆ ಸೀಟ್ಲಿಂದ ತಳ ಇಳಿಸ್ತಾರ. ಆ ಸೀಟಿಂದ ಕೆಳಗೆ ಇಳಿಯೋಕೆ ಮುಂಚೆ ಎಚ್ಚೆತ್ತುಕೊಳ್ಳಿ ಶಾಸಕರೇ, ಸಚಿವರೇ, ಜನ ಜನರೇ, ಈಗಾದ್ರೂ ಅರ್ಥ ಮಾಡ್ಕೋರಿ. ನೀವು ಯಾರಿಗೆ ಓಟ್ ಹಾಕಿ ಯಾರಿಗೆ ಜೈಕಾರ ಹಾಕಿ ಮ್ಯಾಲ ನಿಂದಿರ್ತೀರ ಅನ್ನೋದು. ಇವತ್ತ ಪೊಲೀಸ್ ಇಲಾಖೆದವ್ರಿಗೆ ಭಯಂಗಿಲ್ಲ, ಯಾಕಂದ್ರೆ ಪೊಲೀಸ್ ಇಲಾಖೆದವ್ರಿಗೂ ಮ್ಯಾಗಿಂದ ಪ್ರೆಷರ್ ಬರ್ತದ, ಅವ್ರಿಗೂ ಒತ್ತಡಗಳವ, ಅವ್ರ ಮನಸ್ಸು ಬಿಚ್ಚಿ ಹೇಳ್ಕೊಳಕತ್ತಿಲ್ಲ. ಯಾಕಂದ್ರ ಅವರು ಸುಮ್ ಕುಂತಾರ, ಅವ್ರಿಗೂ ಸುಮ್ ಕೂಡ ಬಾಯಿ ಮುಚ್ಚಿಸ್ಯಾರ. ನೀವ್ ಹಿಂಗ ಮಾಡ್ಬ್ಯಾಡ್ರಿ ಸಚಿವರೇ, ಸಂಪುಟದರೇ, ಸಿದ್ದರಾಮಯ್ಯ ಅವ್ರೆ, ಕೇಳಿಸ್ಕೋರಿ, ಬೆಂಗಳೂರಿಗೆ ಬಂದ್ ಮುಟ್ಲತ್ತಿರ್ಬೇಕು ನನ್ನ ಮಾತ. ಇವತ್ತು ನಾ ನನಗ್ ಫೋನ್ ಬರ್ತದ, ಗುಲ್ಬರ್ಗದಾಗ ಇರ್ಬೇಕಂತ ಏನಿಲ್ಲ ಅಂತ ಹೇಳಿ. ನೀನು ಯಾವ ಫೋನ್ ಮಾಡಿದ್ರು ನನಗೆ ಏನು ಒಳಗರ್ಸಕ್ಕಾಗಲ್ಲ. ನನ್ನ ಜೊತೆ ಇಷ್ಟು ಜನ ಹಿಂದೂ ಜನರ, ನಾನು ಎದ್ದು ನಿಲ್ಲ ನಿಲ್ಲುತ್ತೀನಿ. ನೀವು ಅನ್ಯಾಯ ಮಾಡಿದವ್ರಿಗೆ ಜೈಲ್ನಾಗ ಇಟ್ಕೊಂಡು ಬಿರಿಯಾನಿ ಚೌಚೌಬಾತ್ ಊಟ ಮಾಡ್ಸೋದ್ ಬಿಟ್ಟು ಅವ್ರಿಗೆ ಒಳ್ಳೆ ನ್ಯಾಯ ಕೊಟ್ರಿ, ಕಟ್ ಅವ್ರಿಗೆ ಗುಂಡಿಟ್ಟು ಕೊಲ್ರಿ, ಗಡಿಪಾರ್ ಮಾಡ್ರಿ. ಇವತ್ತು ಮಣಿಕಂಠ ರಾಠೋಡವ್ರಿಗೆ ಗಡಿಪಾರ ಮಾಡಿದ್ರಲ್ಲ, ಹಂಗ ಹಲ್ಕಟ್ ಕೆಲಸ ಮಾಡಿದವ್ರಿಗೆ ಯಾಕೆ ಬಿರಿಯಾನಿ ಕೊಟ್ಟು ಊಟ ಮಾಡಿಸ್ಲತ್ತೀರಿ? ಅವ್ರಿಗೂ ರೌಡಿ ಶೀಟ್ ಕೊಟ್ಟು ಹೊರ ಹಾಕ್ರಿ, ಅವ್ರಿಗೂ ಜೈಲ ಗುಂಡೇಟಿಟ್ಟು ಕೊಲ್ರಿ. ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ಇವತ್ ನಾವ್ ಹೆಣ್ಮಕ್ಳು ಬಂದೀವಲ್ಲ, ಹೆಣ್ಮಕ್ಳಿಂದ ಬಳಿ ಹಾಕೊಂಡ್ ಹಿಂದ್ ಬರ್ರಿ, ನಾವು ಮುಂದೆ ನಿಂತು ಆ ಮಕ್ಕಳಿಗೆ ಕಡಿದು ಗೌರ್ಮೆಂಟಿಗೆ ಸರ್ಕಾರ ಗಿಫ್ಟ್ ಕೊಟ್ಟಂಗ್ ಕೊಡ್ತೀವಿ. ಯಾಕ ಯಾಕ್ರಿ ಯಾಕ ನೋಡು, ನಮ್ ಯಾಕ ಅವ್ರ ಮುಂದೆ ಬರ್ಲಾಗ್ಯಾರ ಅಂದ್ರೆ ಭಯ ಆಗ್ತದ. ಹೆಣ್ಮಕ್ಳು ಹಿಂದ್ ಬೆನ್ ಹತ್ರಿ ನಿಮ್ಗೆ ಆಗಲಾಗ್ಯದಂದ್ರ.